ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಅಂದ್ರೇನೆ ಒಂದು ವಿಶೇಷ. ನಮ್ಮ ಕರ್ನಾಟಕ ಮಂದಿಯ ಊಟ ಮತ್ತು ತಿಂಡಿಯ ಸೊಗಡು ಇದರಲ್ಲಿ ತುಂಬಿಕೊಂಡೈತೆ. ಊಟ ಅಂದರೆ ಹೀಗೆ ಇರಬೇಕು, ಅದರಲ್ಲಿ ಯಾವ್ಯಾವ ಕಾಯಿ ತರಕಾರಿ ಪಲ್ಯಗಳು ಬೆರ್ತಿರಬೇಕು ಅನ್ನೋದು ನಮ್ಮ ಕರ್ನಾಟಕ ಮಂದಿಗೆ ಚೆನ್ನಾಗಿ ತಿಳಿದಿದೆ. ಊಟ ಬಲ್ಲವಂಗೆ ರೋಗವಿಲ್ಲ ಎಂಬ ಗಾದೆ ಇದೆ. ಈ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಊಟ ಮಾಡೋದಕ್ಕೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ. ಆರೋಗ್ಯಪೂರ್ಣ ಊಟ ನಮ್ಮೆಲ್ಲರ ಹಕ್ಕು. ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ನಮ್ಮ ಕರ್ನಾಟಕ ಮಂದಿಯ ಧ್ಯೇಯ. ಅವರ ಊಟ ಉಪಚಾರ ಹಾಗೂ ಆರೋಗ್ಯದ ಗುಟ್ಟು ಏನು ಅನ್ನೋದನ್ನ ವಿವರವಾಗಿ ತಿಳಿಸೋ ಕಾರ್ಯಕ್ರಮವೇ ಖಾನಾವಳಿ. ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ ಅಂತ ಬನ್ನಿ ನೋಡೋಣ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಯಾರು ಬಂದೇ ಇಲ್ಲ. ಯಾಕಂದ್ರೆ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ನಾನೇ ಒಂದು ಹೊಸ ಅಡುಗೆಯನ್ನ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಹೊಸ ಹೊಸ ಅಡುಗೆಯನ್ನ ಮಾಡ್ತಾ ಇದ್ರು, ರುಚಿ ನೋಡ್ತಾ ಇದ್ದೆ. ಹಾಗೆ ನಾನು ಕೂಡ ಅಡುಗೆ ಮಾಡೋದು ಕಲ್ತಿದ್ದೀನಿ. ಇವತ್ತು ನಾನು ಬಾಳೆದಿಂಡಿನ ಪಲ್ಯ ಮಾಡ್ತಾ ಇದ್ದೀನಿ. ಈ ಬಾಳೆದಿಂಡಿನ ಪಲ್ಯಕ್ಕೆ ಬೇಕಾಗುವ ಸಾಮಗ್ರಿಗಳನ್ನ ನೋಟ್ ಮಾಡ್ಕೊಳ್ಳಿ. ಏನು ಅಂದರೆ ಬಾಳೆದಿಂಡು, ಅರಿಶಿನ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಉದ್ದಿನಬೇಳೆ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ, ತೆಂಗಿನಕಾಯಿ ತುರಿ, ಹುಣಸೆ ಹಣ್ಣು ಹಾಗೂ ನಿಂಬೆಹಣ್ಣಿನ ರಸ. ಈ ಬಾಳೆದಿಂಡನ್ನ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಅದನ್ನ ಹೇಗೆ ಕಟ್ ಮಾಡೋದು ತುಂಬ ಸಲ ನೋಡಿರ್ತಾರೆ, ಆದರೆ ಅದನ್ನ ತಗೊಳಕ್ ಹೋಗಲ್ಲ, ಯಾಕಂದ್ರೆ ಅವರಿಗೆ ಹೇಗೆ ಕಟ್ ಮಾಡೋದೇ ಗೊತ್ತಿರೋದಿಲ್ಲ. ನಾವೀಗ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. ನಾವು ಅದನ್ನ ಹೇಗೆ ಕಟ್ ಮಾಡೋದು ಅನ್ನೋದನ್ನ ನಾನು ತೋರಿಸ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಬಾಳೆದಿಂಡು ಮಾರ್ಕೆಟಲ್ಲಿ ಸಣ್ಣ ಸಣ್ಣ ಪೀಸ್ ಆಗಿ ಬಂದಿರುತ್ತೆ. ಅದರಲ್ಲಿ ಹೊರಗಡೆ ಒಂದು ಲೇಯರ್ ಇರುತ್ತೆ. ಹೊರಗಡೆ ಲೇಯರ್ ಯಾವುದು ತೆಗಿಯೋಕ್ಕಾಗುತ್ತೋ ಈ ಥರ ರೌಂಡಕ್ಕೆ ಬಿಟ್ಟು ಉಳಿದದೆಲ್ಲ ತೆಗೆದು ಬಿಡಬೇಕು. ಓಕೆ, ಈ ಥರ ಬರುತ್ತೆ ಅವಾಗ ಉಡ್ ಉಳಿದಿದ್ದು. ಇದರಲ್ಲಿ ನಾವು ಮತ್ತೆ ಪುನಃ ತೆಗೆಯೋದಕ್ಕಾಗೋದಿಲ್ಲ. ಇದನ್ನು ಯಾವ ರೀತಿ ಕಟ್ ಮಾಡಬೇಕು ಅಂದರೆ, ನಾವು ಹೊರಗಡೆ ಲೇಯರ್ ತೆಗೆದ ಮೇಲೆ ನೀವು ಎಷ್ಟು ಸಣ್ಣ ಆಗುತ್ತೋ, ಅಂದರೆ ತೆಳು ಆಗುತ್ತೋ ಅಷ್ಟು ಮಾಡಿ. ಪ್ರತಿ ಸಲ ಕಟ್ ಮಾಡಿದಾಗೂ ಒಂದೊಂದು ಬಾಳೆ ದಿಂಡಲ್ಲಿ ಜಾಸ್ತಿ ನಾರಿರುತ್ತೆ, ಅದನ್ನು ನೀವು ತೆಕ್ಕೊಳ್ಬೇಕು. ಆ್ಯಕ್ಚುಲಿ ನಾರು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಏನಾಗುತ್ತೆ ಅಂದರೆ ಈ ಸಣ್ಣ ಮಕ್ಕಳಿಗೆ ಕೊಟ್ಟಾಗ ಈ ನಾರನ್ನು ತಿನ್ನೋದಕ್ಕಾಗಲ್ಲ. ಆದ್ದರಿಂದ ಪ್ರತಿ ಸಲನೂ ಕಟ್ ಮಾಡುವಾಗ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಎಷ್ಟು ಸಣ್ಣ ಅಂದರೆ ತೆಳು ಆಗುತ್ತೋ ಅಷ್ಟು ಮಾಡ್ಕೊಳ್ಳಿ. ನೋಡಿ, ಈ ಥರ ನಾರು ಬರುತ್ತೆ. ಅದನ್ನು ನಾವೇನು ಮಾಡಬೇಕು ಅಂದರೆ ಹಿಂಗೆ ತೆಕ್ಕೋಬೇಕು. ಇದರಲ್ಲಿ ಅಷ್ಟೊಂದು ನಾರಿಲ್ಲ, ಯಾಕಂದರೆ ನಾನು ತಗೊಂಡಿರೋ ಬಾಳೆ ದಿಂಡು ಚೆನ್ನಾಗಿದೆ. ಕೆಲವೊಂದು ಸತಿ ಎಲ್ರಿಗೂ ಈ ಥರ ಒಳ್ಳೆ ದಿಂಡು ಸಿಗಲ್ಲ. ಅವಾಗ ನೀವೇನು ಮಾಡಿ ಅಂದರೆ, ನೋಡಿ, ಪ್ರತಿ ಸಲ ನನಗೆ ನಾರು ಸಿಗ್ತಾ ಇದೆ, ಅದನ್ನು ನಾವು ತೆಗೆದಿಟ್ಕೊಳ್ಳೋಣ.
ಸೊ ನಿಮಗೆ ಈ ಬಾಳೆದಿಂಡು ಕಟ್ ಮಾಡೋದೇ ಒಂದು ಕಲೆ ಥರ. ಈ ಬಾಳೆದಿಂಡು ಕಟ್ ಮಾಡಿ ಸ್ವಲ್ಪ ನಿಮಗೆ ಈ ಕಟ್ ಮಾಡೋದು ಸ್ವಲ್ಪ ಟೈಮ್ ಆಗುತ್ತೆ, ಆದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅನ್ನೋ ದೃಷ್ಟಿಯಲ್ಲಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಈ ಥರ ರೌಂಡ್ ರೌಂಡ್ ಕಟ್ ಮಾಡ್ಕೊಂಡ್ರಲ್ವಾ, ಇದರಲ್ಲಿ ಅಷ್ಟೊಂದು ನಾರಿಲ್ಲ, ಸ್ವಲ್ಪ ನಾರಿದೆ. ಅದನ್ನ ಏನು ಮಾಡೋಣ, ನಾವು ರೌಂಡ್ ರೌಂಡ್ ಕಟ್ ಮಾಡಿ ಈ ಥರ ಉದ್ದುದ್ದ ಕಟ್ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ನಿಮಗೆ ಎಷ್ಟು ಸಣ್ಣದಾಗಿ ಕಟ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ಕೋಬೇಕು. ಆ್ಯಕ್ಚುಲಿ ಸಣ್ಣ ಪಲ್ಯಕ್ಕೆ ಯೂಶ್ವಲಿ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಖುಷಿ ಆಗತ್ತೆ, ದೊಡ್ಡವ್ರಿಗೂ ಊಟದ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈ ರೀತಿ ಕಟ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಆಲ್ರೆಡಿ ನಾವು ಕಟ್ ಮಾಡ್ಕೊಂಡಿದ್ದೀವಿ, ಬಾಳೆದಿಂಡನ್ನ ಅದೇ ರೀತಿ ಕಟ್ ಮಾಡ್ಕೊತಾ ಇದ್ದೀವಿ, ಮಾಡಿಟ್ಕೊಂಡಿದ್ದೀವಿ. ನೀವು ನೋಡಿರ್ಬೋದು, ಇದು ಸ್ವಲ್ಪ ಬಾಳೆದಿಂಡು ಏನು ಅಂದರೆ ಕಟ್ ಮಾಡಿ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಕಪ್ಪಾಗ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ ನಾವು ನಿಂಬೆಹಣ್ಣಿನ ರಸ ಒಂದೇ ಒಂದು ಸ್ಪೂನ್, ಎಷ್ಟು ನೀವು ಕ್ವಾಂಟಿಟಿ ನೋಡಿಕೊಂಡು ನಿಂಬೆಹಣ್ಣಿನ ರಸ ಹಾಕಬೇಕು. ಅಥವಾ ನಿಮ್ಮ ಮನೆಯಲ್ಲಿ ನಿಂಬೆಹಣ್ಣು ಇಲ್ಲ ಅಂದರೆ ಯೋಚನೆ ಮಾಡಬೇಡಿ, ಮೊಸರು ಹಾಕಿದ್ರೂ ಆಗುತ್ತೆ. ಸ್ವಲ್ಪ ಹುಳಿ ಮೊಸರು ಹಾಕ್ಕೊಂಡು ಹಿಂಗೆ ಕಲಿಸ್ಕೊಂಡು ಇಟ್ಕೊಂಡ್ರೆ ಬಾಳೆದಿಂಡು ಬಿಳಿನೇ ಇರುತ್ತೆ. ಅದನ್ನು ನೀವು ನೋಡಿದ್ರೆ ನಮಗೆ ವಾಹ್ ಚೆನ್ನಾಗಿದೆ ಬಿಳಿ ಬಾಳೆದಿಂಡು ಅಂತ ಗೊತ್ತಾಗತ್ತೆ. ಅದನ್ನು ಈ ರೀತಿ ಮಾಡಿಟ್ಕೊಳ್ಳೋದು. ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಬಿಡೋಣ. ಆಮೇಲೆ ಏನು ಮಾಡೋದು, ಈಗ ನಮಗೆ ಜಾಸ್ತಿ ಸಮಯ ಇಲ್ಲ, ಆದ್ದರಿಂದ ನಾನು ಇಮಿಡಿಯೇಟಾಗಿ ಮಾಡ್ತಾ ಇದ್ದೀನಿ, ಒಂದು ಹತ್ತು ಹದಿನೈದು ನಿಮಿಷ ಬಿಡ್ತಾ ಇಲ್ಲ. ಇದನ್ನ ಏನು ಮಾಡೋದು ಅಂದರೆ, ನಾನು ತಣ್ಣಗಿರುವ ನೀರು ತೊಗೊಂಡಿದ್ದೀನಿ, ಮಾಮೂಲಿ ನೀರು, ಅದಕ್ಕೆ ನಾವು ಟ್ರಾನ್ಸ್ಫರ್ ಮಾಡಬೇಡ. ಬಾಳೆದಿಂಡು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಅದನ್ನು ನೋಡಿದಾಗೆ ಅನಿಸುತ್ತೆ ನಿಮಗೆ ಇದರಲ್ಲಿ ನಾರಿನ ಅಂಶ ತುಂಬ ಇರುತ್ತೆ. ನಾರು ಅಂದರೆ ಫೈಬರ್, ಫೈಬರ್ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದನ್ನು ಏನು ಮಾಡಬೇಕು ಅಂದರೆ, ನಾನು ಯಾಕೆ ಇದನ್ನು ನೀರಿಗೆ ಹಾಕ್ಕೊಂಡೆ ಅಂದರೆ, ಇದನ್ನು ನೀವು ಕೆಲವೊಂದು ಸತಿ ಏನಾಗುತ್ತೆ, ಕಟ್ ಮಾಡಿದಾಗ ನಮಗೆ ಈ ನಾರು ಸಿಗುತ್ತೆ, ಅಂದರೆ ಅದು ಗಂಟ್ಲಲ್ಲಿ ಸಿಕ್ಕಾಕೋ ಸಿಕ್ಕಾಕೊಳ್ಳುತ್ತೆ ಅಂತ ಅನಿಸ್ಬಿಟ್ರೆ ನೀವೇನು ಮಾಡಬೇಕು ಅಂದರೆ, ಅದನ್ನು ಹೀಗೆ ತಿರುಗಿಸಿದ್ರೆ ನೀರಿಗೆ ಹಾಕ್ಬಿಟ್ಟು ನಾರೇನಾದರೂ ಇದ್ದರೆ ಅದು ಇಲ್ಲಿ ಸಿಕ್ಕಾಕೊಳ್ಳುತ್ತೆ. ಆದರೆ ಇದರಲ್ಲಿ ನಾನು ಅವಾಗ ಹೇಳಿದಾಗೆ ಇದು ಒಳ್ಳೆಯ ಬಾಳೆದಿಂಡು, ಇದರಲ್ಲಿ ನಾರಿಲ್ಲ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಆ ನಾರೆಲ್ಲ ಸುತ್ತಾಕೊಳ್ಳುತ್ತೆ ಇದಕ್ಕೆ. ಆವಾಗ ನೀವು ಅದನ್ನು ತೆಗೆದಿಟ್ಟು ನೀವು ಅದನ್ನು ಅಡುಗೆ ಮಾಡ್ಬೋದು. ಸೊ ಇವಾಗೆಲ್ಲ ನಿಮ್ಗೆ ಗೊತ್ತಾಯಿತು ಕಟ್ ಮಾಡೋದು ಹೇಗೆ ಅಂತ. ಇನ್ನು ಪಲ್ಯ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಏನು ಮಾಡಬೇಕು, ಮೊದಲನೇದಾಗಿ ನಾವು ಒಲೆ ಹಚ್ಕೋಬೇಕು. ಎಷ್ಟೋ ಜನ ಹೊಸದಾಗಿ ಅಡುಗೆ ಕಲಿಯೋರಿಗೆ ಇದು ಗೊತ್ತಿರಲಿ. ಆಮೇಲೆ ಏನು ಮಾಡೋದು, ಬಾಣಲೆ ಇಟ್ಬಿಡೋಣ. ಸ್ವಲ್ಪ ಬಾಣಲೆ ಬಿಸಿ ಆಗಲಿ. ಈಗ ಎಣ್ಣೆ ಹಾಕೋಣ.
ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳೋದು. ನಾನು ಸ್ವಲ್ಪ ಎಣ್ಣೆ ಸ್ವಲ್ಪ ಕಡಿಮೆನೇ ಉಪಯೋಗಿಸೋದು. ಸೊ ಎಷ್ಟು ಒಗ್ಗರಣೆಗೆ ಬೇಕೋ ಅಷ್ಟು ತಗೊಂಡಿದ್ದೀನಿ. ಈಗ ಒಗ್ಗರಣೆಗೆ ನೀವೇನು ಮನೇಲಿ ಹಾಕ್ತೀರಾ, ಉದ್ದಿನ ಬೇಳೆ ಹಾಕ್ತೀವಿ. ಅದೊಂಚೂರು ಬಣ್ಣ ಚೇಂಜ್ ಆಗಲಿ. ಈ ಉದ್ದಿನ ಬೇಳೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬಣ್ಣ ಚೇಂಜ್ ಆದಾಗ ನಾವು ಸಾಸಿವೆ ಹಾಕೋಣ. ಈ ಬಾಳೆದಿಂಡು ಬಗ್ಗೆ ನಾನು ಹೇಳ್ತಾ ಇದ್ದೆ. ಬಾಳೆದಿಂಡು ಈ ಕಿಡ್ನಿ ಸಮಸ್ಯೆ ಇರೋರಿಗೆ ತುಂಬ ಒಳ್ಳೆಯದು. ಹಾಗೆ ಜೀರ್ಣ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ಮಲಬದ್ಧತೆ ಆಗ್ತಾ ಇರುತ್ತೆ, ಅವರಿಗೆ ಸಹ ನೀವು ಪ್ರತಿದಿನ ಬಾಳೆ ದಿಂಡನ್ನು ಪಲ್ಯ ಮಾಡ್ಕೊಳ್ಳಿ ಅಥವಾ ಬೇರೆ ಬೇರೆ ಪದಾರ್ಥ ಅಥವಾ ಹಸಿಯಾಗಿ ತಿಂದ್ರೂ ಇದು ತುಂಬ ಒಳ್ಳೆಯದು. ಹಾಗೆ ಈ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂತ ಆಗತ್ತೆ, ಹೆಚ್ಚಿನವ್ರಿಗೆ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುತ್ತೆ, ಅವ್ರಿಗೆ ಸಹ ಈ ಬಾಳೆದಿಂಡು ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಸ್ವಲ್ಪ ಕರಿಬೇವು ಹಾಕೋಣ. ಈಗ ಏನು ಮಾಡೋದು ಅಂದರೆ, ನಾನು ನೀರಲ್ಲಿ ತಗೊಂಡಿದ್ದೀನಲ್ಲ ಬಾಳೆದಿಂಡು ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಹಾಕೋಣ. ಸ್ವಲ್ಪ ಎಣ್ಣೆಗೆ ನೀರು ಹಾಕಿರೋದ್ರಿಂದ ಅದು ಹೊಗೆ ಬರ್ತಾ ಇದೆ. ಅದನ್ನು ಪುನಃ ನೀರು ಹಾಕೋದು ಬೇಡ, ನೀರಿನ ಅಂಶ ಅದರಲ್ಲಿದೆ. ಹಾಗೆ ಸ್ವಲ್ಪ ಬೇಯಬೇಕಿದು. ಸಿಮ್ಮಲ್ಲೇ ನಾವು ಬೇಯಿಸಕ್ ಬೇಯಿಸಕ್ಕಿಡೋಣ. ಬೇಕಾದರೆ ಅದನ್ನು ಮುಚ್ಚಿ ಇಡ್ಬೋದು. ಅದು ಬೇಯೋದಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಬೇಕು ಕ್ವಾಂಟಿಟಿ ಮೇಲೆ. ಈಗ ಬಾಳೆ ದಿಂಡು ಬೆಂದಿದೆ, ಆಫ್ ಮಾಡ್ಕೋತೀನಿ. ಈಗ ಏನು ಮಾಡೋದು ಅಂದರೆ, ಒಂದು ಇದಕ್ಕೊಂದು ಪಲ್ಯಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಹಸಿಯಾದ ತೆಂಗಿನಕಾಯಿ ತುರಿ ಅವರವರ ರುಚಿಗೆ ತಗೊಳ್ಳೋದು. ನಾನು ಯೂಶ್ವಲಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ತೆಂಗಿನಕಾಯಿ ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಸಾಸಿವೆ, ಹಸಿ ಸಾಸಿವೆನೇ ತಗೊಳ್ಳೋಣ. ಮತ್ತು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ನನಗಿವಾಗ ಗುಂಟೂರು ಮೆಣಸಿನ್ಕಾಯಿ ಇದೆ ಇಲ್ಲಿ. ನಾನು ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ ಅಂಥೇಳಿ ಒಂದೆರಡು ಹಾಕ್ತೀನಿ. ನಿಮಗೆ ಸಿಕ್ಕಿದ್ರೆ ನೀವು ಬ್ಯಾಡ್ಗಿ ಮೆಣಸು ತಗೊಳ್ಳಿ, ಚೆನ್ನಾಗಿರುತ್ತೆ, ಕಲರು ಬರುತ್ತೆ. ಮತ್ತು ಹುಣಸೆ ಹಣ್ಣು ಎಷ್ಟು ಬೇಕೋ ಒಂದು ರುಚಿಗೆ ನಾನು ಒಂದೆರಡು ಸ್ಪೂನ್ ನೆನೆಸ್ಕೊಂಡಿದ್ದೀನಿ ಆಲ್ರೆಡಿ, ಅದನ್ನು ತಗೊತೀನಿ. ಈ ಥರ ಪಲ್ಯ ಎಲ್ಲಿ ಮಾಡ್ತಾರೆ ಅಂದರೆ ಯೂಶ್ವಲಿ ದಕ್ಷಿಣ ಕನ್ನಡದ ಅಂದರೆ ಮಂಗಳೂರು, ಉಡುಪಿ ಕಡೆ ಈ ಮಸಾಲೆ ಮಾಡ್ತಾರೆ. ಅದಕ್ಕೆ ಕಾಯಿ ಸಾಸಿವೆ ಅಂತ ಹೇಳ್ತಾರೆ. ಇದನ್ನು ಇದೇ ತರಕಾರಿಗೆ, ಇದೇ ಅಂದರೆ ಇದೇ ತರಕಾರಿ ಅಂತ ಇಲ್ಲ, ಯಾವುದು ತರಕಾರಿಗೂ ಇದೇ ಮಸಾಲೆ ಹಾಕ್ಬೋದು. ಸ್ವಲ್ಪ ಬೇರೆ ರೀತಿಯ ಪಲ್ಯ ಆಗುತ್ತೆ ಇದು. ಮಿಕ್ಸಿ ಮಾಡ್ಕೊಳ್ಳೋಣ.
ಸ್ವಲ್ಪ ಇದು ನುಣ್ಣಗಾಗಬೇಕು ಇನ್ನೊಂಚೂರು. ಸ್ವಲ್ಪ ನೀರು ಹಾಕ್ತೀನಿ. ಕಾಯಿ ಸಾಸಿವೆ ರೆಡಿ ಇದೆ. ಈಗೇನು ಮಾಡೋದು ಅಂದರೆ, ಇದಿವಾಗ ಈ ಮಸಾಲೆನ ಇದಕ್ಕೆ ತಗೊಳ್ಳೋಣ. ನೋಡ್ಕೋಬೇಕು ಎಷ್ಟು ಮಸಾಲೆ ಇದಕ್ಕಾಗತ್ತೆ ಅಂತ, ಅಷ್ಟು ಹಾಕೋಣ. ನಿಮಗೆ ಇದಕ್ಕೆ ಟೈಮ್ ಇಲ್ಲ ನನಗೆ ಕಾಯಿ ಎಲ್ಲ ಹಾಕೋದಕ್ಕೆ ಅಂದರೆ, ಬಾಳೆ ದಿಂಡನ್ನು ನೀವು ಪಲ್ಯ ನೀವು ಹೇಗೆ ಮಾಡ್ತೀರಾ ಅಂದರೆ ಈರುಳ್ಳಿ ಹಾಕ್ಬಿಟ್ಟು ಆಮೇಲೆ ತೆಂಗಿನಕಾಯಿ ತುರಿನೇ ಕೂಡ ಹಾಕಿ ಸಹ ಮಾಡ್ಬೋದು. ಇದು ಏನಂದರೆ ಈ ದಕ್ಷಿಣ ಕನ್ನಡದಲ್ಲಿ ಈ ಥರ ಮಾಡೋದು, ಅಂದರೆ ಮಂಗಳೂರು ಉಡುಪಿ ಕಡೆ ಈ ಥರ ಪಲ್ಯ ಮಾಡ್ತಾರೆ. ಇಷ್ಟು ಮಸಾಲೆ ಸಾಕಾಗ್ಬೋದು. ಇನ್ನೊಂಚೂರು ಬೇಕಾದರೆ ಹಾಕ್ಕೊಳ್ಳೋಣ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ಸ್ವಲ್ಪ. ನೀವು ಗಮನಿಸಿರ್ಬೋದು, ನಾನು ಎಣ್ಣೆ ತುಂಬ ಕಡಿಮೆ, ಎಣ್ಣೆ ಹಾಕೇ ಇಲ್ಲ, ಎರಡು ಸ್ಪೂನ್ ಹಾಕಿದ್ದೀನಿ. ಇವಾಗ ಏನು ಮಾಡೋದು, ಒಲೆ ಹಚ್ಕೊಳ್ಳೋಣ. ಯಾಕಂದರೆ ಹಸಿ. ಈಗ ಒಲೆ ಆನ್ ಮಾಡಿಕೊಂಡು ಸ್ವಲ್ಪ, ಯಾಕಂದರೆ ಅದು ಮಸಾಲೆ ಎಲ್ಲ ಹಾಕಿದ್ದೀವಲ್ಲ, ಸೊ ಸ್ವಲ್ಪ ಮಸಾಲೆ ಮತ್ತು ಉಪ್ಪು ಎಲ್ಲ ಹಿಡಿಬೇಕು. ಚಿಟಿಗೆ ಅರಿಶಿನ ಪುಡಿನೂ ಹಾಕಬೇಕು, ಹಾಕ್ತೀನಿ ಈಗ. ಚಿಟಿಗೆ ಅರಿಶಿನ ಪುಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಆ್ಯಂಟಿಸೆಪ್ಟಿಕ್ ಅದು. ಮಕ್ಕಳಿಗೆ ಹೇಗೆ ಒಳ್ಳೆಯದು, ದೊಡ್ಡ ಎಲ್ಲರೂ ಮಕ್ಕಳಿಗೆ ಅಂತ ಹೇಳ್ತೀವಿ, ಎಲ್ರಿಗೂ ಒಳ್ಳೆಯದು ಅದನ್ನು. ಆಮೇಲೆ ಬೆಲ್ಲ ಇದು ಆಪ್ಷನಲ್. ಕೆಲವ್ರಿಗೆ ನನಗೆ ಬೆಲ್ಲ ಸಿಹಿ ಬೇಡ ಅಂದರೆ, ನಾನು ನಿಮ್ಗೆ ಹೇಳ್ದಾಗೆ ಈ ಉಡುಪಿ ಮಂಗಳೂರಲ್ಲೆಲ್ಲ ಎಲ್ಲದಕ್ಕೂ ಸ್ವಲ್ಪ ಬೆಲ್ಲ ಹಾಕ್ತೀವಿ, ಸ್ವಲ್ಪ ಸಿಹಿ ಇರಲಿ ಅಂತ. ಇಷ್ಟ ಇಲ್ಲ ಅಂದರೆ ನೀವು ಅವಾಯ್ಡ್ ಮಾಡ್ಬೋದು. ಅಥವಾ ಬರೇ ಇದನ್ನು ಒಗ್ಗರಣೆ ಮಾಡಿ ತೆಂಗಿನಕಾಯಿ ಹಾಕಿ, ಬರೇ ಅಂದರೆ ತೆಂಗಿನಕಾಯಿ ಎಸಳನ್ನು ಹಾಕಿಬಿಟ್ಟು ಕೂಡ ನೀವು ಪಲ್ಯ ಮಾಡ್ಬೋದು. ತುಂಬ ರುಚಿ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಆಮೇಲೆ ಕೆಲವರು ಇದಕ್ಕೆಲ್ಲ ಟೈಮ್ ಇಲ್ಲ ನನಗೆ ಈ ಪಲ್ಯ ಮಾಡೋದಕ್ಕೆ, ನನಗೆ ನಾರಿನ ಅಂಶ ಬೇಕು, ಒಳ್ಳೆ ಅಂಶ ಬೇಕು ಅಂದಾಗ ನೀವೇನು ಮಾಡ್ಬೋದು ಅಂದರೆ, ಹಸಿದ ಕಟ್ ಮಾಡಿ ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸೋಯಿಸ್ಕೊಂಡು ದಿನಾ ಬೆಳಿಗ್ಗೆ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಿಡ್ನಿ ಸ್ಟೋನ್ ಇದ್ದಿದ್ದು ಕರಗುತ್ತೆ ಅಂತ ಹೇಳ್ತಾರೆ.
ಸ್ವಲ್ಪ ನಿಮಗೆ ನೋಡ್ಕೊಳ್ಬೇಕಾಗತ್ತೆ, ಇದು ಚೆನ್ನಾಗಿ ಎಲ್ಲ ಮಸಾಲೆ ಎಲ್ಲ ಆಗಬೇಕು. ಮತ್ತು ಇನ್ನೊಂದು, ಈಗ ಕೆಲವೊಂದು ಸತಿ ಹಿಮೋಗ್ಲೋಬಿನ್, ಎಸ್ಪೆಷಲಿ ಲೇಡೀಸಿಗೆ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇರುತ್ತೆ. ಅಂತ ತರಕಾರಿಗಳನ್ನು ತಿನ್ನಲ್ಲ, ಬ್ಯುಸಿ ಇರ್ತಾರೆ, ಯಾವುದಕ್ಕೂ ಸಮಯ ಇಲ್ಲ ಅನ್ನುವಾಗ ನೀವೇನು ಮಾಡಿ ಅಂದರೆ ದಿನಾ ಬೆಳಿಗ್ಗೆ ಸ್ವಲ್ಪ ಬಾಳೆ ದಿಂಡಿದು ನಾನು ಹೇಳ್ದಾಗೆ ರಸ ಕುಡೀರಿ, ಅಥವಾ ಟೈಮ್ ಇದ್ದಾಗ ಪಲ್ಯ ಮಾಡ್ಕೊಳ್ಳಿ. ನಿಮ್ಮ ಹಿಮೋಗ್ಲೋಬಿನ್ ದೇಹದ ರಕ್ತದಲ್ಲಿ ಜಾಸ್ತಿ ಆಗುತ್ತೆ, ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಇವಾಗ ಬಾಳೆ ದಿಂಡಿನ ಪಲ್ಯ ರೆಡಿ ಇದೆ, ಆಫ್ ಮಾಡೋಣ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ರುಚಿಗೆ ಕೊತ್ತಂಬರಿ ಸೊಪ್ಪು ಇಲ್ಲದೆ ಇದ್ರೆ ಪಲ್ಯ ಆಗತ್ತಾ? ಸ್ವಲ್ಪ ಹಾಕ್ಬಿಡೋಣ. ಸೊ ಇದೆಲ್ಲ ಆಪ್ಷನಲ್ಲು. ಟೈಮ್ ಇಲ್ಲ ಅಂದರೆ ಬರೇ ತೆಂಗಿನ ಎಸಳು, ಒಗ್ಗರಣೆ, ಬಾಳೆದಿಂಡು ಅಷ್ಟರಲ್ಲೂ ಪಲ್ಯ ಮಾಡ್ಬೋದು. ಸ್ವಲ್ಪ ವಿಭಿನ್ನವಾಗಿ ಬೇಕು ಅಂದರೆ ಈ ನೀವೀಗ ಎಲ್ಲಾದರೂ ಉಡುಪಿ ಅಥವಾ ಮಂಗಳೂರಲ್ಲಿ ಊಟ ಮಾಡಿರ್ಬೋದು, ಎಲೆಯಲ್ಲಿ ಊಟ ಹಾಕ್ತಾರೆ. ಅವಾಗ ನಮ್ಗನ್ಸುತ್ತೆ ಸ್ವಲ್ಪ ಮಸಾಲೆ ಇರುತ್ತೆ, ಹೇಗಿರುತ್ತೆ ಅಂದರೆ ಈ ಥರನೇ ಕಾಣ್ತಾ ಇರುತ್ತೆ. ಅದಕ್ಕೆ ಇದೇ ಮಸಾಲೆ ಹಾಕಿರ್ತಾರೆ. ಕಾಯಿ, ಸಾಸಿವೆ, ಮೆಣಸು, ಹುಣಸೆಹಣ್ಣು ಮತ್ತು ಚೂರು ಬೆಲ್ಲ. ಆವಾಗ ಅದ್ರದ್ದೊಂದು ರುಚಿನೇ ಬೇರೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಈಗ ರೆಡಿ ಇದೆ. ಆದರೆ ಸ್ವಲ್ಪ ಬಿಸಿ ಇದೆ, ಅದು ಟೇಸ್ಟ್ ನೋಡೋದಕ್ಕೆ ಸ್ವಲ್ಪ ತಣ್ಣಗಾಗಬೇಕು. ಈಗ ಬಾಳೆ ದಿಂಡಿನ ಪಲ್ಯ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅದನ್ನು ರುಚಿ ನೋಡಿ ಮತ್ತೆ ಹೇಳ್ತೀನಿ. ಯಾಕಂತಂದರೆ ಎರಡು ಬಾಳೆ ದಿಂಡಿನ ಐಟಮನ್ನು ನಾನು ಮಾಡ್ತಾ ಇದ್ದೀನಿ. ತುಂಬ ಸರಳವಾಗಿ ಬಹು ಬೇಗ ಮಾಡ್ಬೋದು. ಅದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಒಂದು ಬಾಳೆ ದಿಂಡಿನ ಮೊಸರು ಗೊಜ್ಜು, ಮತ್ತೊಂದು ಬಾಳೆ ದಿಂಡಿನ ಕೋಸುಂಬರಿ ಅಂತ. ಸೊ ಫಸ್ಟು ಬಾಳೆ ದಿಂಡಿನ ಮೊಸರು ಗೊಜ್ಜಿಗೆ ಏನೆಲ್ಲ ಬೇಕು ಅಂದರೆ, ಬಾಳೆದಿಂಡು, ಮೊಸರು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಉದ್ದಿನಬೇಳೆ ಮತ್ತು ಸಾಸಿವೆ ಮತ್ತು ಹಸಿಮೆಣಸು, ಇದಿಷ್ಟು ಮೊಸರು ಗೊಜ್ಜಿಗೆ. ಹಾಗೆ ಬಾಳೆದಿಂಡಿನ ಪಲ್ಯಕ್ಕೆ ಬಾಳೆದಿಂಡು, ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಉದ್ದಿನಬೇಳೆ, ಸಾಸಿವೆ ಹಾಗೂ ಹಸಿಮೆಣಸು. ಸೊ ಫಸ್ಟ್ ನಾವೇನು ಮಾಡೋಣ ಅಂದರೆ, ಬಾಳೆದಿಂಡನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅವಾಗ ನಿಮ್ಗೆ ಹೇಳ್ದಾಗೆ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸಿದ್ದೀನಿ. ಸೊ ಗಟ್ಟಿಯಾದ ಮೊಸರು ತೊಗೊಂಡಿದ್ದೀನಿ. ಇದಕ್ಕೆ ಯಾವಾಗಲೂ ಮೊಸರು ಗೊಜ್ಜಿಗೆ ನಾವು ಚೆನ್ನಾಗಿರೋ ಗಟ್ಟಿಯಾಗಿರೋ ಮೊಸರು ತೊಗೊಳ್ಬೇಕು. ಸೊ ನಾವೇನು ಮಾಡೋದು, ಒಂದ್ಸತಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಮೂರೋ ನಾಲ್ಕು ಐಟಮ್ ಮಾಡಿಬಿಡ್ಬೋದು. ಹೇಗೆ ಅಂತ ತೋರಿಸ್ತೀನಿ. ಮೂರು ಐಟಮ್ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಕಟ್ ಮಾಡಿದ್ದ ಬಾಳೆದಿಂಡನ್ನು ಮೊಸರಿಗೆ ಹಾಕ್ಕೊಳ್ಳೋಣ. ಇದನ್ನೇನೂ ಬೇಯಿಸಿಲ್ಲ. ಎಷ್ಟೋ ಸಲ ಬೇಯಿಸೋದ್ರಿಂದ ಬಹಳಷ್ಟು ಏನದು ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ, ಪೌಷ್ಟಿಕತೆ ಲಾಸ್ ಆಗತ್ತೆ. ಸ್ವಲ್ಪ ಹಸಿಯಾದ ಸೇವನೆ ನಾವು ಮಾಡಲೇಬೇಕು ತರಕಾರಿಗಳನ್ನು. ಸೊ ಇದು ಸ್ವಲ್ಪ ಒಂದು ಅರ್ಧ ಕೋಸಂಬರಿಗೆ ಇಟ್ಟಿದ್ದೀನಿ. ಮೊಸರು ಗೊಜ್ಜಿಗೆ ಸ್ವಲ್ಪ ಗಟ್ಟಿಯಾದ ಮೊಸರು ತೊಗೊಂಡಿದ್ದೀನಿ. ಸೊ ಈಗೇನು ಮಾಡೋಣ ಅಂದರೆ, ಮೊಸರಲ್ಲಿ ಇರಲಿ ಅದು, ಸ್ವಲ್ಪ ಉಪ್ಪು ಹಾಕಿಟ್ಬಿಡ್ತೀನಿ ಮೊಸರು ಗೊಜ್ಜಿಗೆ, ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ಹೆಲ್ದಿಯಾಗೇ ಇರಲಿ, ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ರೀಸನ್ಗೆ ಇದು ನಾನು ಇವತ್ತು ಒಳ್ಳೆ ಆರೋಗ್ಯ ಭರಿತ ಅಡುಗೆನೇ ಮಾಡ್ತಾ ಇದ್ದೀನಿ. ಈಗ ಮೊಸರು ಗೊಜ್ಜಿಗೆ ಮೊಸರಿದೆ ಮತ್ತು ದ ಬಾಳೆದಿಂಡು ಕಟ್ ಮಾಡಿ ತೊಗೊಂಡಿದ್ದೀನಿ. ಈಗೇನು ಮಾಡೋದು, ಅದಕ್ಕೆ ಒಗ್ಗರಣೆ ಹಾಕಬೇಕು. ಸೊ ಒಲೆ ಹಚ್ಬಿಡೋಣ.
ಪ್ಯಾನ್ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ತಗೊಳ್ಳೋಣ. ನಿಮಗೆ ಸಾಧ್ಯ ಆದರೆ ಕೊಬ್ಬರಿ ಎಣ್ಣೆ ಉಪಯೋಗಿಸಿ, ಯಾಕಂದರೆ ಈ ದಕ್ಷಿಣ ಕನ್ನಡ ಅಥವಾ ಉಡುಪಿ ಅಲ್ಲೆಲ್ಲ ಹೆಚ್ಚಾಗಿ ನಾವು ಕೊಬ್ಬರಿ ಎಣ್ಣೆ ಉಪಯೋಗಿಸ್ತೀವಿ. ಅದು ಎಷ್ಟೋ ಸಲ ಒಳ್ಳೆಯದು ಅದು, ಆದರೆ ಉಪಯೋಗಿಸೋದೇ ಇಲ್ಲ. ಅಟ್ಲೀಸ್ಟ್ ಈ ಥರ ಒಗ್ಗರಣೆಗೆ ಉಪಯೋಗಿಸೋಣ, ಆರೋಗ್ಯಕ್ಕೆ ತುಂಬ ಒಳ್ಳೇದದು. ಸೊ ಸ್ವಲ್ಪ ಬಿಸಿ ಆಗಲಿ, ಮತ್ತು ಉದ್ದಿನಬೇಳೆ ಹಾಕೋಣ. ನಿಮಗಿದು ಈ ಎರಡು ಐಟಮು ಒಂದು ಐದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಒಂದು ಸತಿ ನಾನು ಕಟ್ ಮಾಡಿ ಇಟ್ಕೊಂಡ್ರೆ ಎರಡು ಮೂರು ಐಟಮ್ ಮಾಡ್ಬೋದು. ಮತ್ತೇನು ಮಾಡೋದು, ಬಿಸಿ ಆದಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನು ಸಾಸಿವೆ, ಅದು ಸ್ವಲ್ಪ ಚಟಪಟ ಅನ್ಲಿ. ಅಲ್ಲೆಲ್ಲ ತೋಟ ಇದ್ದವರು ನಾನು ಎಷ್ಟೋ ಸಲ ನೋಡಿದ್ದೀನಿ, ಬಾಳೆ ದಿಂಡನ್ನ ವೇಸ್ಟ್ ಮಾಡಿಬಿಡ್ತಾರೆ. ಯಾಕಂದರೆ ಅವ್ರು ಮಾಡೋದಕ್ಕೆ ಗೊತ್ತಿರಲ್ಲ. ಆ ರೀತಿ ಇದ್ದಾಗ ಬಾಳೆ ದಿಂಡನ್ನ ಖಂಡಿತವಾಗಿ ನೀವು ಉಪಯೋಗಿಸಿ, ಆರೋಗ್ಯಕ್ಕೆ ಒಳ್ಳೆಯದು. ಸ್ವಲ್ಪ ಕರಿಬೇವು ಹಾಕೋಣ, ಮತ್ತು ಸ್ವಲ್ಪ ಹಸಿಮೆಣಸು, ನಿಮ್ಮ ರುಚಿಗೆ ತಕ್ಕಷ್ಟು ಖಾರ ಬೇಕಾಗೋರು ಖಾರ ತುಂಬ ಏನು ಹುರಿಯೋದು ಬೇಡ, ಹಸಿಮೆಣಸು ಸ್ವಲ್ಪ, ಯಾಕಂದರೆ ಇದು ಹಸಿನೇ ಇರೋದ್ರಿಂದ ಆಫ್ ಮಾಡಿಬಿಡೋಣ. ಹಸಿ ಹಸಿ ಇದ್ರೂ ಪರವಾಗಿಲ್ಲ. ಈ ಒಗ್ಗರಣೆನ ಒಂದು ಸೌಟ್ ತಗೋತೀನಿ. ಮೊಸರು ಗೊಜ್ಜಿಗೆ ಒಗ್ಗರಣೆ ಹಾಕಿದ್ರಾಯ್ತು. ಮೊಸರು ಗೊಜ್ಜು ನಾನಿಲ್ಲಿ ನೋಡಿದ್ದೀನಿ, ಸೌತೆಕಾಯ್ದು ಮಾಡ್ತಾರೆ, ಹೀರೆಕಾಯ್ದು ಮಾಡ್ತಾರೆ, ಆದರೆ ಬಾಳೆ ದಿಂಡಿಂದು ಸ್ವಲ್ಪ ಕಡಿಮೆನೆ. ಒಗ್ಗರಣೆದು ಘಾಟು ಬರ್ತಾ ಇದೆ. ಇದನ್ನ ಸೊ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡೋಣ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮೊಸರು ಗೊಜ್ಜು ರೆಡಿ ಆದಾಗೆ. ನೋಡಿ ಎಷ್ಟು ಬೇಗ ಆಯಿತು, ಎರಡೇ ನಿಮಿಷ ಕಟ್ ಮಾಡಿ ಎಲ್ಲ ಹಾಕಿದ್ರೆ, ಒಗ್ಗರಣೆ ಹಾಕಿದ್ರೆ ಮೊಸರು ಗೊಜ್ಜು ರೆಡಿ. ಅದನ್ನೊಂದು ಕಪ್ಪಲ್ಲಿ ತೆಗೆದಿಡ್ತೀನಿ. ಮೊಸರು ಗೊಜ್ಜು ಆಯಿತು. ಈಗೇನು ಅಂದರೆ ಮೊಸರು ಗೊಜ್ಜು ಆಯಿತು. ಈಗ ಇನ್ನೊಂದು ಸ್ವಲ್ಪ ತೆಗೆದಿಟ್ಟಿರು ಇಟ್ಕೊಂಡಿದ್ದೀನಿ, ಅದರಲ್ಲಿ ಕೋಸಂಬರಿ ಮಾಡೋಣ. ಕೋಸಂಬರಿಗೆ ಒಗ್ಗರಣೆ ಮಾಡಬೇಕು. ಕೆಲವರು ಒಗ್ಗರಣೆ ಮಾಡೋದೇ ಇಲ್ಲ, ಹಾಗೆ ಬೇಕಾದರೂ ನನಗೆ ಎಣ್ಣೆನೇ ಬೇಡ ಅನ್ನೋರು ಒಗ್ಗರಣೆ ಮಾಡ್ಕೋಬೇಕು ಅಂತನೂ ಇಲ್ಲ. ಇನ್ನೊಂದು, ಈ ಬಾಳೆ ದಿಂಡಿದೆಯಲ್ಲ, ಅದು ಡಯಟ್ಗೆ ತುಂಬ ಒಳ್ಳೆಯದು. ನಾನು ತುಂಬ ಸಣ್ಣಗಾಗಬೇಕು, ತೂಕ ಇಳಿಸ್ಬೇಕು ಅನ್ನೋರು ಬಾಳೆ ದಿಂಡನ್ನು ದಿನಾ ಸೇವನೆ ಮಾಡಿ. ಯಾಕಂದರೆ ಇದರಲ್ಲಿ ಕ್ಯಾಲೋರೀಸ್ ತುಂಬ ಕಡಿಮೆ ಇರುತ್ತೆ, ಫೈಬರ್ ಜಾಸ್ತಿ ಇರುತ್ತೆ, ಜೀರ್ಣ ಚೆನ್ನಾಗಾಗತ್ತೆ. ಹಾಗಾಗಿ ತುಂಬ ಸ್ಲಿಮ್ ಆಗಬೇಕು ನಾನು ಅನ್ನೋರು ದಿನಾ ಸ್ವಲ್ಪ ಸೇವನೆ ಮಾಡಿ, ತುಂಬ ಸ್ಲಿಮ್ ಆಗಿಬಿಡ್ತೀರಾ ಬೇಗ, ತೂಕನೂ ಇಳಿಯುತ್ತೆ. ಸೊ ಒಗ್ಗರಣೆ ಮಾಡ್ಕೊಳ್ಳೋಣ.
ಇದಿವಾಗ ಕೋಸಂಬರಿ ಅಂದರೆ ಎಲ್ರಿಗೂ ಹೆಸರು ಬೇಳೆ ಕೋಸಂಬರಿ, ಕಡಲೆಬೇಳೆ ಕೋಸಂಬರಿ ನೆನಪಿಗೆ ಬರುತ್ತೆ. ಅದೇ ರೀತಿ ಸಿಂಪಲ್ ಆಗಿ ಸಾಸಿವೆ ಹಾಕೋಣ ಒಂದು ಸ್ಪೂನು. ಸಿಂಪಲ್ ಆಗಿ ಒಂದು ಒಗ್ಗರಣೆ ಕೊಟ್ಬಿಡೋದಷ್ಟೇ. ಮನೇಲಿ ಯಾವಾಗಲೂ ಏನಾದರೂ ಯಾರಾದರೂ ಬಂದರೆ ವಿಶೇಷ ಇದ್ದರೆ ಕೋಸಂಬರಿ ಮಾಡ್ತೀವಿ, ಆದರೆ ಬಾಳೆ ದಿಂಡನ್ ಮಾಡೋಕೆ ಹೋಗಲ್ಲ. ಆ ಥರ ಮಾಡಿಟ್ಕೊಳ್ಳಿ, ಮಕ್ಕಳಿಗೂ ಇಷ್ಟ ಆಗುತ್ತೆ, ನಿಮಗೂ ಒಳ್ಳೆಯದು. ಕರ್ಬೇವು ಹಾಕ್ಬಿಡೋಣ. ಒಗ್ಗರಣೆ ಹಾಕ್ಬಿಟ್ರೆ ಆಯಿತು. ಹಸಿಯ ಬಾಳೆ ದಿಂಡಿನ ಕಟ್ ಮಾಡಿ ಇಟ್ಕೊಂಡಿರೋದಕ್ಕೆ. ಆಮೇಲೆ ಏನು ಮಾಡೋದು ಅಂದರೆ ಹಸಿ ತೆಂಗಿನಕಾಯಿ ತುರಿ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ನಾನು ಸ್ವಲ್ಪ ಹೇಳ್ದಾಗೆ ತೆಂಗಿನಕಾಯಿನ ಸ್ವಲ್ಪ ಜಾಸ್ತಿನೇ ಉಪಯೋಗಿಸ್ತೀನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೆಲವ್ರಿಗಿರುತ್ತೆ ತೆಂಗಿನಕಾಯಿ ತಿನ್ನೋದ್ರಿಂದ ದಪ್ಪ ಆಗ್ತೀವಿ, ಆ ಥರ ಎಲ್ಲ ಏನೂ ಇಲ್ಲ. ತೆಂಗಿನಕಾಯಿ ಮತ್ತು ತೆಂಗಿನೆಣ್ಣೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ಉಪಯೋಗಿಸಿ. ಸೊ ಉಪ್ಪು ಹಾಕ್ಬಿಡೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋದು. ನೋಡಿ, ದಿಢೀರಂತ ಬಾಳೆ ದಿಂಡಿಂದು ಮೂರು ಮೂರು ಐಟಮ್ ರೆಡಿ ಆಗಿಬಿಡ್ತು. ಸೊ ಒಂದು ಸತಿ ಬಾಳೆದಿಂಡು ಕಟ್ ಮಾಡಿ ಮೂರು ಐಟಮ್ ಮಾಡಿಬಿಟ್ರೆ, ಓ ಇಷ್ಟು ಬೇಗ ಎಷ್ಟು ಚೆನ್ನಾಗಿರೋದು, ಮೂರು ಮೂರು ಮಾಡಿದಾಳೆ ಅಂತ ಎಲ್ಲರಿಗೂ ಖುಷಿ ಆಗತ್ತೆ, ಮಾಡೋರ್ಗೂ ಖುಷಿ ಆಗತ್ತೆ, ತಿನ್ನೋರ್ಗೂ ಇಷ್ಟ ಆಗತ್ತೆ. ಓಕೆ, ಸೊ ರೆಡಿ ಇದೆ. ಕೋಸಂಬರಿನ ತೆಗೆದಿಟ್ಕೊಳ್ಳೋಣ. ಓಕೆ, ತುಂಬ ಸರಳವಾಗೇ ಅಂತ ನಿಮ್ಗೆಲ್ಲರಿಗೂ ಅನಿಸಿರ್ಬೋದು, ತುಂಬ ಸಿಂಪಲ್ ಆಗೇ ಇದೆ. ಸೊ ಮೂರು ಐಟಮು ರೆಡಿ ಮಾಡಿಬಿಟ್ಟಿದ್ದೀನಿ. ಸೊ ಪಲ್ಯ, ಕೋಸಂಬರಿ ಮತ್ತು ಮೊಸರು ಗೊಜ್ಜು. ಸೊ ಮೂರು ರೆಡಿ ಇದೆ. ವಿಭೂತಿ ಹಚ್ಬಿಡೋಣ. ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ. ಸೊ ಈಗ ರುಚಿ ನೋಡುವ ಸಮಯ. ಫಸ್ಟು ನಾನು ಪಲ್ಯ ಮಾಡಿದ್ದೀನಿ. ಈ ಪಲ್ಯನ ನೀವು ಯಾವುದಕ್ಕೂ ಉಪಯೋಗಿಸ್ಬೋದು, ಅನ್ನಕ್ಕೆ, ಚಪಾತಿಗೆ ಅಥವಾ ರೊಟ್ಟಿಗೆ ಕೂಡ, ಅಥವಾ ಸ್ವಲ್ಪ ಖಾರ ಕಡಿಮೆ ಇದ್ದರೆ ಹಾಗೇನೂ ಒಂದು ಕಪ್ಪಲ್ಲಿ ಹಾಕೊಂಡು ತಿಂದ್ಬಿಡ್ಬೋದು. ಹೇಗಿದೆ ನೋಡಿ ಹೇಳ್ತೀನಿ, ಟೇಸ್ಟ್ ಮಾಡ್ತೀನಿ. ತುಂಬ ರುಚಿಯಾಗಿದೆ, ವಿಭಿನ್ನವಾಗಿದೆ. ನಾನು ಹೇಳಿದ್ನಲ್ಲ, ಬೆಲ್ಲ, ಹುಳಿ ಎಲ್ಲ ಸೇರಿಬಿಟ್ಟು ರೆಗ್ಯುಲರ್ ಪಲ್ಯ ಅಲ್ಲ ಇದು. ಒಂಥರ ನಾನು ಹೇಳ್ದಂಗೆ ಬೇರೆ ಅನ್ನಕ್ಕಿಂತ ಬರೀ ಬಾ ಬಾತ್ ಥರ ತಿಂದ್ಬಿಡ್ಬೋದು, ಅಷ್ಟೊಂದು ರುಚಿಯಾಗಿದೆ. ಮತ್ತು ಮೊಸರು ಗೊಜ್ಜು, ಇದು ಕೂಡ ಊಟ ಮಾಡಿಬಿಟ್ಟು ಬೇಕಾದರೆ ಕಪ್ಪಲ್ಲಿ ಹಾಕೊಂಡು ತಿನ್ಬೋದು, ಅಥವಾ ಅನ್ನದ ಜೊತೆ ಸ್ವಲ್ಪ ಅನ್ನ ಸಾಂಬಾರು ಮಾಡಿರ್ತೀರ, ಬರೇ ಮೊಸರು ಬೇಡ ಅಂದರೆ ಮೊಸರು ಗೊಜ್ಜು.
ಅದ್ಭುತವಾಗಿದೆ, ಯಾಕಂದರೆ ಮೊಸರು ಗಟ್ಟಿ ಗಟ್ಟಿಯಾಗಿದೆ. ಹಾಗೆ ಹಸಿ ಹಸಿದು ಬರುತ್ತಲ್ಲ ಪೀಸು, ತುಂಬ ನಾರೇನಿರಲ್ಲ, ನಿಜವಾಗ್ಲೂ ಮಕ್ಕಳು ತಿಂತಾರೆ. ನೀವು ಮನೇಲಿ ಖಂಡಿತ ಟ್ರೈ ಮಾಡಿ. ಮತ್ತು ಕೋಸುಂಬರಿ, ಯಾವಾಗಲೂ ನಾವು ಹೆಸರು ಬೇಳೆ ಕೋಸಂಬರಿ, ಕಡಲೆಬೇಳೆ ಕೋಸಂಬರಿ ನಾನು ಹೇಳ್ದಂಗೆ ಮಾಡ್ತಾ ಇರ್ತೀರ. ಆದರೆ ಇದೊಂದು ಸ್ಪೆಷಲ್ಲಾಗಿ ಮಾಡಿ ನೋಡಿ. ಬೇರೆ ಏನಾದರೂ ಬೇಕಾದರೆ ನಿಮಗೆ ಬೇಕಾದರೆ ಸ್ವಲ್ಪ ಹೆಸರು ಬೇಳೆನೂ ಇದಕ್ಕೆ ಸೇರಿಸ್ಕೋಬೋದು. ಬಟ್ ನಾನು ಸಿಂಪಲ್ಲಾಗಿ ಬಾಳೆದಿಂಡಿನ ಪಲ್ಯ ಕೋಸಂಬರಿ ಮಾತ್ರ ಮಾಡಿದ್ದೀನಿ. ಭಾಳ ರುಚಿಯಾಗಿದೆ ನಿಮಗೆ. ಆದರೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಬಾಳೆದಿಂಡು ನಾರು ನಾರು ಇರೋದ್ರಿಂದ ನಿಂಬೆಹಣ್ಣಿಂದು ರಸನ ಹೀರ್ಬಿಟ್ಟು ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ನಾನಿವತ್ತು ಹಾಕಿಲ್ಲ. ತುಂಬ ರುಚಿಯಾಗಿದೆ, ಖುಷಿಯಾಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಮನೇಲಿ ಮಾಡ್ಕೊಳ್ಳಿ. ಹಾಗೆ ಬಾಳೆದಿಂಡಿನ ಪಲ್ಯ, ಮೊಸರು ಗೊಜ್ಜು ಮತ್ತು ಕೋಸುಂಬರಿಯನ್ನು ಹೇಗೆ ಮಾಡಿದೆ ಅನ್ನೋದನ್ನು ಬನ್ನಿ ನೋಡೋಣ.
ಬಾಳೆದಿಂಡಿನ ಪಲ್ಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬಾಳೆದಿಂಡು, ಅರಿಶಿನ ಪುಡಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉದ್ದಿನಬೇಳೆ, ಬೆಲ್ಲ, ಉಪ್ಪು, ಸಾಸಿವೆ, ತೆಂಗಿನಕಾಯಿ ತುರಿ, ಹುಣಸೆಹಣ್ಣು, ನಿಂಬೆ ರಸ. ಬಾಳೆದಿಂಡಿನ ಪಲ್ಯ ಮಾಡುವ ವಿಧಾನ: ಮೊದಲಿಗೆ ಬಾಳೆದಿಂಡನ್ನು ಸಣ್ಣದಾಗಿ ಕತ್ತರಿಸಿ ಅದಕ್ಕೆ ನಿಂಬೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿ ನೀರಿಗೆ ಹಾಕಿ ನೆನೆಯಲು ಬಿಡಿ. ನಂತರ ಬಾಣಲಿಗೆ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಹೆಚ್ಚಿದ ಬಾಳೆದಿಂಡು. ನಂತರ ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ, ಸಾಸಿವೆ, ಹಸಿಮೆಣಸಿನಕಾಯಿ, ಹುಣಸೆಹಣ್ಣಿನ ರಸ ಹಾಕಿ ರುಬ್ಬಿ ಬಾಣಲಿಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಬೆಲ್ಲ, ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿ ರುಚಿಯಾದ ಬಾಳೆದಿಂಡಿನ ಪಲ್ಯ ಸವಿಯಲು ಸಿದ್ಧ. ಬಾಳೆದಿಂಡಿನ ಮೊಸರು ಗೊಜ್ಜು ಮಾಡಲು ಬೇಕಾಗುವ ಸಾಮಗ್ರಿಗಳು: ಬಾಳೆದಿಂಡು, ಮೊಸರು, ಕೊತ್ತಂಬರಿ ಸೊಪ್ಪು, ಉಪ್ಪು, ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ, ಸಾಸಿವೆ, ಹಸಿಮೆಣಸಿನಕಾಯಿ. ಬಾಳೆದಿಂಡಿನ ಮೊಸರುಗೊಜ್ಜು ಮಾಡುವ ವಿಧಾನ: ಮೊದಲಿಗೆ ಕಟ್ ಮಾಡಿದ ಬಾಳೆದಿಂಡನ್ನು ಮೊಸರಿಗೆ ಹಾಕಿ ಅದಕ್ಕೆ ಉಪ್ಪು ಹಾಕಿ ನೆನೆಯಲು ಬಿಡಿ. ನಂತರ ಸ್ಟವ್ ಹಚ್ಚಿ ಪ್ಯಾನ್ಗೆ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ ಹಾಕಿ ಒಗ್ಗರಣೆ ಮಾಡಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಬಾಳೆದಿಂಡಿನ ಮೊಸರುಗೊಜ್ಜು ಸವಿಯಲು ಸಿದ್ಧ. ಬಾಳೆದಿಂಡಿನ ಕೋಸಂಬರಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬಾಳೆದಿಂಡು, ತೆಂಗಿನಕಾಯಿ ತುರಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ, ಸಾಸಿವೆ, ಹಸಿಮೆಣಸಿನಕಾಯಿ. ಬಾಳೆದಿಂಡಿನ ಕೋಸಂಬರಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಪ್ಯಾನ್ಗೆ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ, ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿ ಹೆಚ್ಚಿದ ಬಾಳೆದಿಂಡಿಗೆ ಹಾಕಿ ಅದಕ್ಕೆ ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ರುಚಿ ರುಚಿಯಾದ ಬಾಳೆದಿಂಡಿನ ಕೋಸಂಬರಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಮೂರು ಹೊಸ ಅಡುಗೆಗಳನ್ನ ಹೇಗೆ ಮಾಡಿದ್ವಿ ಅಂತ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.